ಕೃಷಿ ಜೊತೆ ಹೈನುಗಾರಿಕೆ ರೂಢಿಸಿಕೊಂಡಲ್ಲಿ ರೈತರು ಉತ್ತಮ ಆದಾಯ ಪಡೆಯಲು ಸಾಧ್ಯ ಎಂದು ಶೀಮುಲ್ ಜಿಲ್ಲಾ ನಿರ್ದೇಶಕ ಬಿಸಿ ಸಂಜೀವಮೂರ್ತಿ ಹೇಳಿದ್ದಾರೆ. ಹಿರಿಯೂರು ತಾಲೂಕಿನ ಸೊಂಡೆಕೆರೆ ಗ್ರಾಮದಲ್ಲಿ ಹಾಲು ಉತ್ಪಾದಕ ಮಹಿಳಾ ಸಹಕಾರ ಸಂಘ ಉದ್ಘಾಟಿಸಿ ಮಾತನಾಡಿದರು. ಮಹಿಳೆಯರು ಹಾಲು ಉತ್ಪಾದಕ ಸಹಕಾರ ಸಂಘಗಳನ್ನು ಸ್ಥಾಪಿಸಲು ಮುಂದೆ ಬಂದಿರುವುದು ಉತ್ತಮ ಬೆಳವಣಿಗೆ.
ತೊಂದರೆ ಮಾಡ್ತಿದ್ದೀರಾ ಅಂತ ನನ್ಗನ್ಸುತ್ತೆ.
ಸಾಧ್ಯವಿರುವಷ್ಟು ಹಸುಗಳನ್ನು ಸಾಕಿಕೊಂಡಲ್ಲಿ ನಿರಂತರ ಆದಾಯ ಕಾಣಲು ಸಾಧ್ಯ.
ಯಾಕೆಂದರೆ ಉದಾಹರಣೆಗೆ ಕಳೆದ ವರ್ಷ ಯರಬಳ್ಳಿ ಸೊಸೈಟಿ ಅಲ್ಲಿ ಸುಮಾರು ಏಳ್ನೂರು ಎಂಟುನೂರು ಲೀಟ್ರ್ ಹಾಲು ಬರ್ತಾ ಇದೆ.
ಇದರಿಂದ ಕೃಷಿ ಚಟುವಟಿಕೆ ಹಾಗೂ ಕುಟುಂಬ ನಿರ್ವಹಣೆಗೆ ಅನುಕೂಲವಾಗುವುದು. ಉತ್ತಮ ಉದ್ದೇಶದಿಂದ ಸಹಕಾರ ಸಂಘ ಸ್ಥಾಪಿಸಲಾಗಿದ್ದು, ಯಾವುದೇ ಗೊಂದಲಕ್ಕೆ ಅವಕಾಶ ಕೊಡದೆ ಎಲ್ಲರೂ ಒಟ್ಟಿನಿಂದ ಇದ್ದು ಸಹಕಾರ ಸಂಘವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯಬೇಕು ಎಂದಿದ್ದಾರೆ.
ಒಂದು ಮೂರ್ನಾಲ್ಕು ಜನ ಅಲ್ಲಿ ಬೇರೆ ಥರ ಹಾಲುಗಳು ಹಾಕಿ ಕ್ವಾಲಿಟಿ ಇದ್ದಿದ್ದ ಹಾಲು ಹಾಕಿ ಅಲ್ಲಿ ದೌರ್ಜನ್ಯ ಮಾಡಿ ಗಲಾಟೆ ಮಾಡ್ಕೊಂಡು ಆ ಸಂಘನೇ ಸುಮಾರು ಎರಡು ತಿಂಗಳು ಬಾಗ್ಲಾಕ್ಸಿದ್ರು.
ಸಭೆಯಲ್ಲಿ ಸಂಘದ ಅಧ್ಯಕ್ಷೆ ಎಲ್ ಕೆಂಚಮ್ಮ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಭಾಗ್ಯಮ್ಮ ನಾಗರಾಜ್, ಮಾರ್ಗ ವಿಸ್ತರಣಾಧಿಕಾರಿ ನಯಾಜ್ ಬೇಗಂ, ಕಾರ್ಯದರ್ಶಿ ಚೈತ್ರಾ ಚಂದ್ರಶೇಖರ್, ಸಂಘದ ನಿರ್ದೇಶಕರುಗಳಾದ ಲಕ್ಷ್ಮೀ ಬಿ, ರೇಣುಕಮ್ಮ, ಶ್ರುತಿ, ರತ್ನಮ್ಮ, ಮಂಜುಳಾ, ಮುಖಂಡರಾದ ಮಂಜಣ್ಣ, ಪೂಜಾ, ನಾಗಣ್ಣ ಇತರರು ಹಾಜರಿದ್ದರು.
ನಾಯಕ್ ಇದ್ರಲ್ಲಿ ನಾನು ಹೇಳಿದೆ ಅಲ್ಲಿ ಬುದ್ಧಿ ಬರ್ಬೇಕಂದ್ರೆ ಒಂದು ನಾಲ್ಕು ತಿಂಗಳು ಬಾಗ್ಲಾಕ್ಸಿ ಅಂತ. ಕೊನೆಗೆ ಅವ್ರೇನು ಲೋ ಕ್ವಾಲಿಟಿ ಮಾರ್ತಿದ್ರು ಅವರು ಕೊನೆಗೆ ಅವ್ರಿಗೆ ಆ ಲೋ ಕ್ವಾಲಿಟಿ ಹಾಕೋದು ಬೇರೆ ಕಡೆನೂ ಅವ್ರ ಹೊರಗಡೆನೂ ಮಾರಕ್ಕಾಗ್ಲಿಲ್ಲ ಅವ್ರ ಕೈಗೆ. ಆಮೇಲೆ ಬೇರೆ ಬೇರೆ ಸಂಘಗಳಿಗೂ ತಗೊಂಡೋದ್ರು, ಅಲ್ಲಿನೂ ಮಾರಾಟ ಮಾಡೋಕ್ಕಾಗ್ಲಿಲ್ಲ. ಹಾ, ಕೊನೆಗೆ ಹಸುಗಳು ಮಾರ್ಕೊಂಡ್ಬಿಟ್ರು ಅವ್ರು. ಈಗ ಆ ಸೊಸೈಟಿ ಮತ್ತೆ ನಾವೇ ಪ್ರಾರಂಭ ಮಾಡಿಸಿದ್ವಿ. ಅಲ್ಲಿ ಟೆಸ್ಟರ್ ಇರಲಿಲ್ಲ ಮೈನ್. ಅಷ್ಟು ದೊಡ್ಡ ಸಂಘ ಬಂದ್ರು ಸುಮ್ಮನೆ ಟೆಸ್ಟರ್ ಇಲ್ದಲ್ಲೇ ಹಾಲು ಎಳಿತಿದ್ರು. ಕೊನೆಗೆ ನಾವು ಟೆಸ್ಟರ್ ತಗೊಂಡೋಗಿ ಸಂಘ ಓಪನ್ ಮಾಡಲ್ಲ ಅಂತ ಅಂದ್ವಿ. ಸರಿ, ಟೆಸ್ಟರ್ ತಗೊಂಡ್ರು. ಮತ್ತೆ ಈಗ ಏಳು ಎಂಟುನೂರು ಲೀಟರ್ ಹಾಲು ಬರ್ತಾ ಇದೆ. ಸಂಘ ಒಳ್ಳೆ ಲಾಭದಲ್ಲಿದೆ. ಈಗ ಈ ಭಾಗದಲ್ಲಿ ಒಳ್ಳೆ ಚೆನ್ನಾಗಿ ನಡೀತಿರ್ತಕ್ಕಂಥ ಸಂಘದಲ್ಲಿ ಅದು ಒಂದು. ನಾವು ಉದಾಹರಣೆ ಯಾಕೆ ಹೇಳ್ತೀನಿ ಅಂತಂದ್ರೆ, ಈ ತರ ನೀವು ಟೆಸ್ಟರೇ ಇಲ್ಲ ಅಂತಂದ್ರೆ ಕ್ವಾಲಿಟಿ ಹೆಂಗ್ ನೀವು ಟೆಸ್ಟ್ ಮಾಡ್ತೀರಾ? ನೀವು ಯಾವ ಇದ್ರ ಮೇಲೆ ನೀವು ಅಳಿಸ್ತೀರಾ? ನಾನು ಹೇಳೋದು ಅದಕ್ಕೋಸ್ಕರ ಈ ಸೆಕ್ರೆಟರಿಗಳು ಏನಿದ್ದೀರಿ, ಅವ್ನು ಟೆಸ್ಟರ್ ಯಾವನು ಬರ್ಲಿಲ್ಲ, ಅವ್ನು ಒಳ್ಳೆ ಜನರಲ್ ಬಾಡಿಗೆ ಬಂದಿಲ್ಲ ಅಂದ್ರೆ ನಿಮ್ಮ ಮಾತು ಇನ್ನೇನು ಕೇಳ್ತಾನ ಅವ್ನು? ತೆಗ್ದಾಕ್ರಿ ಅವನಿಗೆ. ತೆಗ್ದಾಕಿ ಈಗ ಈಗ ಸೆಕ್ರೆಟರಿನಲ್ಲ, ನಿಮ್ಮ ಸೆಕ್ರೆಟರಿ ಇದೆಯಾ ನೀನು? ಯಜಮಾನ್ರ ನೀನು ನೀನು ಟೆಸ್ಟಿಂಗ್ ಟೆಸ್ಟರ್ ಮಾಡು, ಕೆಲಸ ನೀನೇ ಮಾಡು. ಟ್ರೈನಿಂಗ್ ಬೇಕಾದ್ರೆ ತಗೊಂಡು, ಯಾಕಂದ್ರೆ ನಿಮ್ ಜವಾಬ್ದಾರಿ ಇರುತ್ತೆ. ಇಬ್ಬರಾಗ ಒಬ್ರು ಇರ್ತಾರೆ ನೈಜರ್, ಅವರೇ ಮಾಡಿ. ಮತ್ತೆ ನಾಳೆಯಿಂದ ಟೆಸ್ಟ್ ಇಲ್ದೇ ನಾಳೆ ತಗೋಬೇಡ. ಆಮೇಲೆ ಎಲ್ಲವನ್ನು ಸರಿಗೆ ಬರ್ಲಿಲ್ಲ ಕ್ವಾಲಿಟಿ ಅಂದ್ರೆ ಎಲ್ಲವನ್ನು ವಾಪಸ್ ಕಳ್ಸು. ನಾಲ್ಕು ದಿವಸ ವಾಪಸ್ ಅಂದ್ರೆ ಮತ್ತೆ ಬಂದೇ ಬರ್ತಾರೆ, ಸರಿ ಮಾಡಿಸ್ಕೊಂಡ್ ಬರ್ತಾರೆ, ಗೊತ್ತಾಯ್ತಾ? ಆಮೇಲೆ ಏನ್ ಇವತ್ತು ಹಾಲು ನಿಮ್ಗೆ ಬರ್ತದೆ, ಒಂದು ಹಸು ಐತೆ ಅಂತಂದ್ರೆ ಕನಿಷ್ಠ ನಾನ್ನೂರು ಗ್ರಾಮ್ ಅವರು ಫೀಡ್ ಹಾಕೋದು. ನಮ್ದು ಒಳ್ಳೆ ಗುಣಮಟ್ಟದ ಫೀಡ್ ಬರುತ್ತೆ ಕೆ ಎಮ್ ಎಫ್ ನಿಂದ. ನಾನ್ನೂರು ಗ್ರಾಮು ನೀವು ಕರೆಕ್ಟಾಗಿ ಆ ಲೆಕ್ಕಕ್ಕೆ ನೀವು ಅಳತೆ ಮಾಡಿ ಹಾಕ್ರಿ. ಯಾಕೆ ನಿಮ್ಗೆ ಹಾಲು ಕರೆಕ್ಟಾಗಿ ಬರೋದಿಲ್ಲ, ಯಾಕೆ ಕ್ವಾಲಿಟಿ ಬರೋದಿಲ್ಲ ನಾನೇ ನೋಡ್ತೀನಿ. ಅದಕ್ಕೋಸ್ಕರ ನೀವು ಸುಮ್ಮನೆ ಯಾವುದೋ ಮುಸುರೆ ಹಾಕೋದು, ಇನ್ನೊಂದು ಏನೇನು ಹಾಕೋದು. ಮುಸುರೆ ಅಂದ್ರೆ ಏನು ಹೇಳಿ, ನಾವೆಲ್ಲ ತೆಗೆದು ಬಿಸಾಕಿರೋದು ಅದು. ಅದನ್ನ ನಾವು ಹಸುಗೆ ಹಾಕಿ ಮತ್ತೆ ಅದ್ರಾಗ ಹಾಲು ತಗೊಂತೀವಿ ಅಂದ್ರೆ ನಮ್ದು ಯಾವ ದೇವ್ರು ಮೆಚ್ತಾರೆ ಹೇಳಿ ನಿಮ್ಗೆ? ಏನು ನಿಮ್ಗೆ ಅಷ್ಟಿಷ್ಟೊಂದು ಮಾಡಿ ಐದು ಸಾವಿರ ಲಾಭ ಅಂದ್ರೆ ಸುಮ್ಮನೆ ಸಂಘ ನಷ್ಟ ತೋರಿಸ್ಬಾರ್ದು ಅಂತ ಅಡ್ಜಸ್ಟ್ ಮಾಡಿ ಐದು ಸಾವಿರ ಉಳಿಸಿರ್ಬೇಕಷ್ಟೇ. ಆಕ್ಚುಲಿ ನಿಮ್ಗೆ ಲಾಸ್ನಾಗ ಐತೆ ಸಂಘ.
ಏನು ನೂರೈವತ್ತು ಲೀಟ್ರು ನೂರೈವತ್ತು ಲೀಟ್ರ್ ಇನ್ನೂರು ಲೀಟ್ರ್ ಹಾಲು ಬರೋವು ಬೇರೆ ಬೇರೆ ಸಂಘಗಳು ಹೆಚ್ಚು ಕಮ್ಮಿ ಎರಡು ಲಕ್ಷ ರೂಪಾಯಿ ಲಾಭ ಮಾಡಿದ್ದಾರೆ.
ಯಾವಾಗಲೂ ಮುಚ್ಚೋದು ನಾವು.
ಇದೇ ಕೊರ್ಲಕಟ್ಟೆ ಒಳಗೆ ಮಾಡಿದ್ದಾರೆ ತೊಂಬತ್ತು ಸಾವಿರ ಲಕ್ಷ ರೂಪಾಯಿ. ನಿಮ್ದು ಇಷ್ಟೊಂದು ಹಾಲು ಬಂದ್ರು ಸಮೇತ ಬರೀ ರಿಜೆಕ್ಟ್ ಹಾಕೊಂಡು ನಿಮ್ಗೆ ಬರೋ ಪ್ರೋತ್ಸಾಹಧನೂ ಬರಲ್ಲ. ನಿಮ್ಗೆ ಏನ್ ರೇಟ್ ಬೀಳುತ್ತೆ ನೀವು ನೋಡ್ಕೊಂಡೇ ಇಲ್ಲ ಅನ್ಸುತ್ತೆ ಹಾಲು. ನನ್ನ ಲೆಕ್ಕ ಒಂದು ಇಪ್ಪತ್ತೈದು ರೂಪಾಯಿ ಇಪ್ಪತ್ತೆಂಟು ರೂಪಾಯಿ ಬೀಳ್ತಿರ್ಬೇಕು. ನಾವು ನಾವು ಈಗ ಮೂವತ್ನಾಲ್ಕು ರೂಪಾಯಿ ನಾವು ಒಕ್ಕೂಟದಿಂದ ಕೊಟ್ಟರು ಸಮೇತ ನಿಮ್ಗೆ ಇಪ್ಪತ್ತೆಂಟು ರೂಪಾಯಿನೂ ಬೀಳ್ತಿಲ್ಲ ಏನಪ್ಪ ರಿಜೆಕ್ಟ್ ಆಗಿ ಅನ್ಸುತ್ತೆ. ನಿಮ್ಗೇನು ಉಳಿತದೆ ಯೋಚನೆ ಮಾಡ್ರಿ ನೀವೇ. ಈ ಥರ ಸುಮ್ಮನೆ ಸಂಘ ಐತಪ್ಪ, ನಡೆಸ್ತಿದೀವಪ್ಪ, ಮಾಡ್ತಿದೀವಪ್ಪ, ಹೇಳ್ಕೊಳಕ್ ಚೆನ್ನಾಗೈತೆ ಅಷ್ಟೇ. ಯಾಕಂದ್ರೆ ನೀವೆಲ್ಲ ಉತ್ಪಾದಕರು ಏನಿದ್ದೀರಾ, ನೀವು ದಯವಿಟ್ಟು ನೀವು ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಯಾರೋ ಒಂದು ಇಬ್ರು ಮೂವರಿಂದ ಎಲ್ಲರಿಗೂ ತೊಂದರೆ ಆಗ್ತದೆ. ಆ ಥರ ಇರೋರಿಗೆ ಬಿಗಿ ಮಾಡ್ರಿ. ಕಂಡೀಷನ್ ನಿಷ್ಠುರ ಆಗೋದಿಲ್ಲ. ಇದ್ರಾಗ ಅಣ್ಣ ತಮ್ಮ ಮಾವ ಅಳಿಯ ಯಾವ ಬರೋದಿಲ್ಲ. ಇಲ್ಲಿ ವ್ಯವಹಾರನೇ ಬೇರೆ ಇರ್ತದೆ, ನಮ್ದು ಸಂಬಂಧಗಳೇ ಬೇರೆ ಇರ್ತದೆ. ನೀವು ಇದು ಸಂಬಂಧಗಳಲ್ಲಿ ಅವ್ರು ಹೆಂಗಂದ್ರೆ ಹೆಂಗಪ್ಪ, ನಾನ್ಯಾಕೆ ನಿಷ್ಠುರ ಆಗ್ಬೇಕಪ್ಪ ಅಂತಂದ್ರೆ ಯಾವ ಸಂಘನೂ ಉದ್ಧಾರ ಆಗಲ್ಲ. ಅದಕ್ಕೋಸ್ಕರ ನೀವು ಆಡಳಿತ ಮಂಡಳಿಯಲ್ಲಿ ಉಪಾಧ್ಯಕ್ಷರಿದ್ದೀರಾ, ಡೈರೆಕ್ಟರ್ಗಳಿದ್ದೀರಾ, ಅಧ್ಯಕ್ಷರಿದ್ದೀರಾ, ಕಾರ್ಯದರ್ಶಿ, ನಾನು ಹೇಳ್ತಿದ್ದೀನಿ, ಇದರಲ್ಲಿ ನಿಷ್ಠುರ ಆಗ್ಲೇಬೇಕು. ಯಾಕೆಂದ್ರೆ ಯಾಕೆ ನಿಷ್ಠುರ ಆಗ್ಬೇಕು? ಸಂಘ ಉಳಿಬೇಕು. ಸಂಘ ಉಳಿದ್ರೆ ನೀವೆಲ್ಲ ಉಳಿತೀರ. ಈ ಸಂಘ ಬಾಲಕ್ಕೆ ನಾಳೆ ಬೆಳಗ್ಗೆ ನಾವು ಇಲ್ಲಿ ಬರಲ್ಲ, ನೀವು ಬರಲ್ಲ, ಇಲ್ಲಿ ಏನಾಗುತ್ತೆ ಅದನ್ನ ಯೋಚನೆ ಮಾಡಿ. ಅದಕ್ಕೋಸ್ಕರ ನಾನು ಇವತ್ತಿಂದ ಬದಲಾವಣೆ ಮಾಡ್ಕೊಳ್ರಿ. ನೀವು ಆದಷ್ಟು ಒಳ್ಳೆ ಗುಣಮಟ್ಟದ ಹಾಲು ಹಾಕ್ರಿ. ನಾಳೆಯಿಂದನೇ ನೀನು ವಿತೌಟ್ ಯಾವುದೋ ಟೆಸ್ಟ್ ಇಲ್ದಲೆ ಹಾಲು ತಗೊಳ್ಳೇಬೇಡ.
ಆಯ್ತು.
ಕೊನೆಗೆ ಒಂದೇ ಕ್ಯಾನ್ ಬರಲಿ, ಒಂದು ಸ್ವಲ್ಪ ದಿವಸ ವಾಪಸ್ ಕಳ್ಸು, ಆಮೇಲೆ ಆಟೋಮೆಟಿಕ್ ಆಗಿ ಬಂದೇ ಬರ್ತಾರೆ, ಸರಿಪಡಿಸ್ಕೊಂಡು ಬರ್ತಾರೆ ಅಷ್ಟೇ.
ಹ್ಞೂ. ಸರಿ.
ಆಮೇಲೆ ಫೀಡು ಎಷ್ಟು ಹಸುಗಳಿದಾವೆ ನೋಡ್ಕೊಂಡು ನಾನ್ನೂರು ಗ್ರಾಮ್ ಲೆಕ್ಕ ಹಾಕ್ಬಿಟ್ಟು ಅಷ್ಟು ಫೀಡು ಕಂಪಲ್ಸರಿ ಕೊಡು, ಪೇಮೆಂಟ್ ಮಾಡಕ್ಕೆ.
ಹ್ಞೂ ಸರಿ.